ರಾಮದುರ್ಗದಲ್ಲಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಪ್ರೇಮದ ಹೆಸರಿನಲ್ಲಿ ಮನೆ ಬಿಟ್ಟು ಓಡಿ ಹೋಗುವ ಪ್ರಕರಣಗಳು ಹೆಚ್ಚುತ್ತಿವೆ. ಶಾಲಾ ಕಾಲೇಜು ಹಾದಿಯಲ್ಲಿ ಗುಂಪಾಗಿ ನಿಂತು ಹುಡುಗಿಯರನ್ನು ಛೇಡಿಸುವ, ಹಿಂಬಾಲಿಸಿ
ನಗರದಲ್ಲಿರ್ತಕ್ಕಂತಹ ಸಾರ್ವಜನಿಕರಲ್ಲಿಯೂ ಒಂದು ವಿನಂತಿ ಏನು ಅಂತಂದ್ರೆ, ನಮ್ಮ ನಮ್ಮ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗಿ ಬರೋದನ್ನ ಅವರು ಗಮನಿಸಬೇಕು, ಅವ್ರ ಮೇಲೆ ಒಂದು ನಿಗಾವನ್ನ ವಹಿಸಬೇಕು ಅಂತ ಕೂಡ ಸಾರ್ವಜನಿಕರಲ್ಲಿಯೂ ಸಹ ನಾವು ವಿನಂತಿಯನ್ನ ಮಾಡ್ತೀವಿ.
ಟಾರ್ಚರ್ ಮಾಡುವ ಮೂಲಕ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಗಿಯರನ್ನು ಪುಸಲಾಯಿಸಿ ಅವರ ಬ್ರೈನ್ ವಾಶ್ ಮಾಡಿ ಓಡಿಸಿಕೊಂಡು ಹೋಗುವ ಪ್ರಕರಣಗಳು ಹೆಚ್ಚುತ್ತಿದ್ದು, ಪೊಲೀಸ್ ಇಲಾಖೆ ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಕಾಲೇಜ್ ಮಾರ್ಗದಲ್ಲಿ ಗುಂಪಾಗಿ ನಿಲ್ಲುವ ವಿದ್ಯಾರ್ಥಿಗಳೆಲ್ಲ ಹುಡುಗಿಗೆ ಕಿರುಕುಳ ನೀಡುತ್ತಿದ್ದೇವೆ ಎಂದು ಭಾವಿಸಿ ಮುಖವಾಡ ಇಲ್ಲದ ವಾಹನಗಳನ್ನು ನಿಯೋಜನೆ ಮಾಡುವ ಕ್ರಮ ಕೈಗೊಳ್ಳಬೇಕೆಂದು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ದಿವಸ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ರಾಮದುರ್ಗ ಪ್ರಖಂಡದ ವತಿಯಿಂದ ಒಟ್ಟಾರೆ ರಾಮದುರ್ಗ ತಾಲೂಕಿನಲ್ಲಿ ಅವ್ಯಾಹತವಾಗಿ ನಡೀತಾ ಇರ್ತಕ್ಕಂತಹ ಈ ಪ್ರೇಮ ಪ್ರಕರಣಗಳು, ಈ ಒಂದು ಹಿನ್ನೆಲೆಯಲ್ಲಿ ಈ ಶಾಲಾ ವಿದ್ಯಾರ್ಥಿಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಮನೆಯಲ್ಲಿ ತಿಳಿಸದೇನೆ ಓಡಿ ಹೋಗ್ತಕ್ಕಂಥ ಪ್ರಕರಣಗಳು ಅವ್ಯಾಹತವಾಗಿ ನಡೀತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಗಮನಕ್ಕೆ ಬಂದಿದ್ದು. ಈ ಒಂದು ಸಂಗತಿಯ ಹಿನ್ನೆಲೆಯಲ್ಲಿ ಏನು ಶಾಲಾ ಕಾಲೇಜಿನ ಮಾರ್ಗದಲ್ಲಿ ಇರ್ತಕ್ಕಂಥ ಒಂದಷ್ಟು ವಿದ್ಯಾರ್ಥಿಗಳಲ್ಲದ ಒಂದಷ್ಟು ಜನ ಏನಿದ್ದಾರೆ, ಅವರು ಓಡಾಡ್ತಿರ್ತಕ್ಕಂತಹ ಹೆಣ್ಣು ಮಕ್ಕಳನ್ನು ಛೇಡಿಸುವಂತದ್ದು ಹಾಗೂ ಗಾಡಿ ತಗೊಂಡ್ಕೊಂಡು ಅವ್ರ ಹಿಂದೆ ಮುಂದೆ ಓಡಾಡುವಂತದ್ದು, ಅವರ ಹೆಸರು ಇತ್ಯಾದಿಗಳನ್ನ ತೆಗೆದುಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಅವರನ್ನ ಪುಸಲಾಯಿಸಿ ಅವರನ್ನ ಪ್ರೇಮದಲ್ಲಿ ಬೀಳಿಸಿಕೊಂಡು ಮನೆಯಿಂದ ಓಡಿಸಿಕೊಂಡು ಹೋಗ್ತಕ್ಕಂಥ ಪ್ರಕರಣಗಳು ಈಗಾಗಲೇ ತಾಲೂಕಿನ ತುಂಬಾ ಸಾಕಷ್ಟು ಪ್ರಮಾಣದಲ್ಲಿ ನಡೆದಿರುತ್ತೆ. ಈ ಒಂದು ಘಟನೆಯನ್ನ ಗಮನಕ್ಕೆ ತೆಗೆದುಕೊಂಡು ರಾಮದುರ್ಗ ವಿಶ್ವ ಹಿಂದೂ ಪರಿಷತ್ ರಾಮದುರ್ಗ ಜನಸ್ನೇಹಿ ಪೊಲೀಸ್ ಠಾಣೆಗೆ ಒಂದು ಆಗ್ರಹವನ್ನ ನೀಡ್ತಾ ಇದೆ. ಏನು ಈ ಶಾಲಾ ಕಾಲೇಜಿನ ಸುತ್ತಮುತ್ತ ಇರ್ತಕ್ಕಂಥ ಒಂದಷ್ಟು ಪ್ರದೇಶಗಳಲ್ಲಿ 112 ಗಸ್ತು ವಾಹನವನ್ನ ಓಡಾಡಿಸ್ಕೊಂಡಿರ್ಬೇಕು. ಯಾರಲ್ಲಿ ವಿದ್ಯಾರ್ಥಿಗಳ ಅಲ್ಲದೇ ಇರ್ತಕ್ಕಂಥವ್ರು ಯಾರಿರ್ತಾರೆ ಅವರನ್ನ ವಿಚಾರಿಸುವಂತದ್ದು ಹಾಗೂ ಏನಾದ್ರೂ ಅವ್ರ ಗಮನಕ್ಕೆ ಬಂದ್ರೆ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತ ಕಾರಣಕ್ಕೆ ನಾವೆಲ್ಲ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ಸಮಸ್ತ ಸಾರ್ವಜನಿಕರು ತಮ್ಮ ಮಾಧ್ಯಮದ ಮುಖಾಂತರ ವಿನಂತಿಯನ್ನ ಮಾಡ್ತಾ ಇದ್ದೀವಿ.